ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ದೃಷ್ಟಿಗೆ ಫಿದಾ ಆಗಿ ಹೋಗ್ಬಿಟ್ರ ದತ್ತಾಬಾಯ್. ಏನಾಯಿತು ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ದೃಷ್ಟಿ ಮಾರ್ಕೆಟ್ಗೆ ಹೋಗಿದಾಳ. ಈ ಒಂದು ವಿಷಯ ದತ್ತಾಬಾಯಿಗೆ ಗೊತ್ತಾಗದೆ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರ. ಅವಳು ಎಲ್ಲೇ ಹೋಗಬೇಕು ಅಂದರೂ ಅವಳು ನನ್ನ ಪರ್ಮಿಷನ್ನೇ ತೊಗೊಂಡು ಹೋಗಬೇಕು. ಮಾರ್ಕೆಟ್ ಮಾರ್ಕೆಟ್ಗೂ ಕೂಡ ಆಕೆ ತನ್ನ ಪರ್ಮಿಷನ್ನೇ ತೊಗೊಂಡು ಹೋಗಬೇಕು. ನನ್ನ ಪರ್ಮಿಷನ್ ತೊಗೊಂಡು ತೊಗೊಳ್ದೆ ಹೇಗೆ ಹೋದ್ಲು ಅಂತ ಹೇಳಿ ಸೈಲೆಂಟ್ ಜೊತೆ ದೃಷ್ಟಿಯನ್ನು ಎಳ್ಕೊಂಡು ಬರೋದಕ್ಕೆ ಅಂತ ಇಲ್ಲಿ ದತ್ತಾಬಾಯಿ ಕೂಡ ಮಾರ್ಕೆಟ್ಗೆ ಹೋಗ್ತಾರೆ. ಮಾರ್ಕೆಟ್ಗೆ ಹೋಗೋಕ್ಕೂ ಮುನ್ನನೇ ಅಲ್ಲಿ ದೃಷ್ಟಿ ತರಕಾರಿ ತಗೊಳ್ಳೋ ಟೈಮಲ್ಲಿ ಫೋನಲ್ಲಿ ಟ್ರಾಲ್ ಆಗಿರತ್ತೆ. ಬಳ್ಳಾರಿ ಜಾನ್ ಮನೆ ಕೆಲಸದ ಆಕೆಯನ್ನ ಮದುವೆ ಆದ್ರು ಅಂತ ಅಲ್ಲಿ ಫೋಟೋ ಕೂಡ ಇರತ್ತೆ. ಅಲ್ಲಿ ನೋಡಿದ ಜನ ದೃಷ್ಟಿನೇ ಬಳ್ಳಾರಿಯ ಡಾನ್ ದತ್ತಾಬಾಯಿ ಹೆಂಡತಿ ಅಂತ ಫೈಂಡ್ ಔಟ್ ಮಾಡೇ ಬಿಡ್ತಾರೆ. ಇದರಿಂದ ನೀವೇ ಅಲ್ವಾ ನಮ್ಮ ದತ್ತಾಬಾಯಿ ಅವರ ಹೆಂಡತಿ ಅಂತ ಕೇಳ್ತಿದ್ದಾಗೆ ಹೌದು ಅಂತ ಹೇಳ್ತಾಳೆ ದೃಷ್ಟಿ. ನಿಜವಾಗ್ಲೂ ನಿಮ್ಮನ್ನ ಮದುವೆ ಆದ್ರ ಅಂದಾಗ ಹೌದು ಅಂತ ಹೇಳ್ತಾಳೆ ದೃಷ್ಟಿ. ಇದೆಲ್ಲದರ ನಡುವೆ ನಾಲ್ಕು ಜನರ ಪ್ರಶ್ನೆಗೆ ಒಮ್ಮೆಲೆ ಉತ್ತರಿಸೋದು ಇಲ್ಲಿ ದೃಷ್ಟಿಗೆ ಕಷ್ಟ ಆದಾಗ ಗುಂಪಲ್ಲಿ ಚೇರ್ ಹಾಕೊಂಡು ಕುತ್ಕೊಂಡಿದ್ದೆ. ಈಗ ಪ್ರಶ್ನೆಗಳನ್ನ ಕೇಳಿ ಎಲ್ಲರಿಗೂ ಒತ್ತಿಗೆ ಉತ್ತರ ಉತ್ತರಿಸ್ತೀನಿ ಅಂತ ಹೇಳ್ತಾಳೆ. ಅದ್ರ ನಡುವೆ ಸೈಲೆಂಟ್ ಜೊತೆ ದತ್ತಾಬಾಯಿ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಾರೆ. ಮಾರ್ಕೆಟಲ್ಲಿ ದತ್ತಾಬಾಯಿಗೆ ಹಾಗೆ ಹೋದ್ರೆ ಜನಗಳು ಸುತ್ಕೋತಾರೆ ಅಂತ ಅನ್ಕೊಂಡಿದ್ದೆ. ಮುಖಕ್ಕೆ ಮಾಸ್ಕ್ ಹಾಕೊಂಡು ಕೆಳಗಡೆ ಇಳಿದು ದೃಷ್ಟಿ ಮಾತಾಡ್ತಿರೋ ಮಾತುಗಳನ್ನ ಕೇಳಿಸ್ಕೊತಿದ್ದಾರೆ. ಇಲ್ಲಿ ದೃಷ್ಟಿನ ಎಲ್ಲರೂ ಕೂಡ ಹೇಗೆ ದತ್ತಾಬಾಯಿ ಹೇಗೆ ನಿಮ್ಮನ್ನ ಮದುವೆ ಆದ್ರು, ಎಷ್ಟು ಪ್ರೀತಿ ಮಾಡ್ತಾರೆ, ಹೇಗೆ ನೋಡ್ಕೋತಾರೆ, ಒಮ್ಮೆಲೆ one by one one by one ಸೀರೀಸ್ನಲ್ಲಿ questions ಬರ್ತಾನೆ ಹೋಗುತ್ತೆ. ಅದಕ್ಕೆಲ್ಲ ದೃಷ್ಟಿ ಅಚ್ಚುಕಟ್ಟಾಗಿ ಉತ್ತರ ಕೊಡ್ತಾನೆ ಹೋಗ್ತಾಳೆ. ನಿಜವಾಗ್ಲೂ ಕೆಸರಲ್ಲಿದ್ದ ನನ್ನನ್ನು ಅರಮನೆ ಕರ್ಕೊಂಡು ಹೋದ್ರು. ಕಷ್ಟದಲ್ಲಿ ಸಿಲುಕಿದ್ದ ನನಗೆ ನಿಜವಾಗ್ಲೂ ಕೂಡ ಖುಷಿಯಿಂದ ನೋಡ್ಕೋತಿದ್ದಾರೆ, ಸ್ವರ್ಗನೇ ದರಗಿಳಿಸಿದ್ದಾರೆ ಅಂತ ಹೇಳ್ಬಹುದು. ಜೊತೆಗೆ ನನಗೆ ಒಂದು ಚೂರು ನೋವಾದರೂ ಕೂಡ ಅವರಿಂದ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ, ಅಷ್ಟು ನನ್ನನ್ನು ಪ್ರೀತಿ ಮಾಡ್ತಾರೆ ಅವರು. ನಿಜವಾಗ್ಲೂ ಕೂಡ ನಾನು ಒಮ್ಮೆ ಮನೆ ಬಿಟ್ಟು ಹೋಗೋ ಸಂದರ್ಭ ಬಂದಿತ್ತು. ಮನೆ ಬಿಟ್ಟು ಹೋದಾಗ ಅವರು ನನ್ನನ್ನು ಹುಡ್ಕೊಂಡು ಬಂದರು. ಹುಡ್ಕೊಂಡು ಬಂದಿದ್ದೆ ಯಾವುದೇ ಕಾರಣಕ್ಕೂ ಕೂಡ ನೀನು ನನ್ನನ್ನು ಬಿಟ್ಟು ಹೋಗಬಾರ್ದು ಅಂತ ಕೇಳ್ಕೊಂಡ್ರು. ಗೊತ್ತಾ, ಅಷ್ಟು ನನ್ನನ್ನು ಪ್ರೀತಿ ಮಾಡ್ತಾರೆ ಅಂತ ಹೇಳ್ತಿದ್ದಾಳೆ. ಇದು ಎಲ್ಲವನ್ನೂ ಕೂಡ ಕೇಳಿಸ್ಕೊಂಡು ದತ್ತಾಬಾಯಿಗೆ ಕೋಪ ಬರ್ತದೆ, ಸಿಟ್ಟು ಬರ್ತದೆ. ಬಟ್ ಯಾವುದೇ ಕಾರಣಕ್ಕೂ ಅಲ್ಲಿಂದ ಕದಲ್ತಾ ಇಲ್ಲ ದತ್ತಾಬಾಯಿ. ಜೊತೆಗೆ ನಮ್ಮ ಸಾವುಕಾರು ನಿಜವಾಗ್ಲೂ ಎಲ್ಲರ ಮುಂದೆ ಹೆಂಡ್ತಿ ಹೆಂಡ್ತಿ ಅಂತ ಕರೀತಾರೆ, ಜೊತೆಗೆ ಯಜಮಾಂತಿ ಅಂತಾರೆ ನನ್ನ, ಅಷ್ಟು ಪ್ರೀತಿ ಅವ್ರಿಗೆ ನನ್ನ ಮೇಲೆ ಅಂತ ಹೇಳ್ತಿದ್ದಾಳೆ. ನನ್ಗೆ ಎಷ್ಟು ಸಂಕಷ್ಟಗಳ ನಡುವೆ ಬೆಳೆದವಳು, ಆದರೆ ಇವತ್ತು ದತ್ತಾಬಾಯಿ ಕೃಪಕಟಾಕ್ಷದಿಂದ ನಾನು ಇವತ್ತು ತುಂಬಾ ಖುಷಿಯಾಗಿದ್ದೀನಿ ನನ್ನ ಬದುಕಲ್ಲಿ ಅಂತ ಕೂಡ ಹೇಳ್ತಿದ್ದಾಳೆ ಇಲ್ಲಿ ದೃಷ್ಟಿ. ಇದು ಎಲ್ಲವನ್ನೂ ಕೂಡ ಕೇಳಿಸ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ಸೈಲೆಂಟ್ ಏನಪ್ಪ ಮಾಡಿಬಿಡ್ತಾರೆ ದತ್ತಾಬಾಯಿ ಅಂತ ಅನ್ಕೋತಾ ಇದ್ರು. ಬಟ್ ಏನನ್ನೂ ಕೂಡ ಮಾಡದೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ಅಲ್ಲಿಂದ ನಡಿ ಸೈಲೆಂಟ್ ಅಂತ ಹೇಳಿ ಹೊರಟೇ ಬಿಡ್ತಾರೆ. ಎಲ್ಲರೂ ಅಂದ್ಕೊಂಡಿದ್ರು ನಿಜವಾಗ್ಲೂ ಕೂಡ ದತ್ತಾಬಾಯಿ ಬರ್ಬೋದು, ದೃಷ್ಟಿನ ಎಳ್ಕೊಂಡು ಹೋಗ್ಬೋದು ಅಂತ. ಆದರೆ ಖಂಡಿತ ಎಲ್ಲವನ್ನ ಇಲ್ಲಿ ದತ್ತಾಬಾಯಿ ಸುಳ್ಳು ಮಾಡ್ತಾರೆ. ಫೈನಲಿ ಸೈಲೆಂಟ್ ಅಂತೂ ಹೋ ದತ್ತಾಬಾಯಿ ಫಿದಾ ಆದರೂ ಅನ್ಸುತ್ತೆ ದೃಷ್ಟಿಗೆ ಅಂತ ಅನ್ಕೊಂಡಿದ್ದೆ. ಏನು ದತ್ತಾಬಾಯಿ ನೀವು ಕೋಪ ಮಾಡಿಕೊಂಡು ಎಳ್ಕೊಂಡು ಬರ್ತೀರಾ ಅಂತ ಅನ್ಕೊಂಡಿದ್ರೆ ನೀವು ಸೈಲೆಂಟಾಗಿ ದೃಷ್ಟಿಯ ಮಾತುಗಳಿಗೆ ಹಾಗೆ ಕರ್ಗೋಗ್ಬಿಟ್ರಿ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಯಾರು ಹೇಳಿದ್ದು, ಯಾಕೆ ನಾನು ಹೋಗಿಲ್ಲ ಅನ್ನೋ ವಿಷಯ ಗೊತ್ತಾ? ನಿಜವಾಗ್ಲೂ ಹೇಳಬೇಕು ಅಂದರೆ ಅವಳು ಎಷ್ಟು ಚೆನ್ನಾಗಿ ಮಾತಲ್ಲೇ ಮನೆ ಕಟ್ತಿದ್ದಾಳೆ ನೋಡಿದ್ಯಾ, ಅಲ್ಲೇ ಗೊತ್ತಾಗುತ್ತೆ ಅವಳು ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಾಳೆ, ಎಷ್ಟು ಚೆನ್ನಾಗಿ ಜನರನ್ನ ನಂಬಿಸ್ತಾಳೆ ಅವಳು ಅಂತ. ಇದೇ ಒಂದು ಮಾತಲ್ಲಿ ಮನೆ ಕಟ್ಟಿ ಮೋಡಿ ಮಾಡೇ ತಾನೆ ನಾನೂ ಹಳ್ಳಕ್ಕೆ ಬಿದ್ದಿದ್ದು, ನನಗೂ ಕೆಡ ತೋಡಿದ್ದು ಅವಳು. ಇಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗ್ತಿದ್ಯಲ್ಲ ಮಾತಲ್ಲೇ ಮಂಡಿಗೆ ಕಟ್ಬಿಡ್ತಾಳೆ ಅಂತ. ಎಷ್ಟು ಚೆನ್ನಾಗಿ ನಾನು ಮಾಡಿದ್ದ ಅವಮಾನನೆಲ್ಲ ಸನ್ಮಾನ ಅಂದ್ಕೊಂಡು ನಾನು ಅಷ್ಟು ಚೆನ್ನಾಗಿ ನೋಡಿಕೊಂಡೆ, ಇಷ್ಟು ಚೆನ್ನಾಗಿ ನೋಡಿಕೊಂಡೆ ಅಂತ ಅಂದ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಜನರನ್ನೆಲ್ಲ ನಂಬಿಸ್ಬಿಟ್ಲು ಅವಳು. ನಿಜ ಹೇಳಬೇಕು ಅಂದರೆ ಜನರನ್ನೆಲ್ಲ ನಂಬಿಸಿದ್ಲು ಅವಳು. ನಾನೇನಾದರೂ ಈಗ ಹೋಗಿ ಅವಳನ್ನ ಎಳ್ಕೊಂಡು ಬಂದಿದ್ದಿದ್ರೆ ಖಂಡಿತವಾಗ್ಲೂ ಕೂಡ ಜನಗಳೆಲ್ಲ ನನ್ನ ಬದುಕಲ್ಲಿ ಅಲ್ಲೂಲಲ್ಲಿ ಕಲ್ಲೂಲ ಆಗ್ತಿದೆ ಅಂತ ನಿಜವಾಗ್ಲೂ ನೊಂದ್ಕೊಂಡು ಬಿಡ್ತಿದ್ರು. ಅದೇ ಕಾರಣಕ್ಕೋಸ್ಕರನೇ ನಾನು ಹೋಗಲಿಲ್ಲ, ಇನ್ಯಾವುದೇ ವಿಷಯಕ್ಕೂ ಅಲ್ಲ ಅಂತ ಹೇಳಿ ದತ್ತಾಬಾಯಿ ಹೇಳ್ತಾರೆ. ತದನಂತರ ಆ ಕಡೆ ದೃಷ್ಟಿ ಅಯ್ಯೋ ನಾನು ಮನೆಗೆ ಹೋಗಬೇಕು ಮರ್ತೆ ಹೋಯ್ತಲ್ಲ ಅಂತ ಹೇಳಿ ಹೊರಟಾಗ ಎಲ್ಲರೂ ಕೂಡ ದೃಷ್ಟಿಗೆ ಮಡಲ್ ತುಂಬಿ ಕಳಿಸ್ಕೊಡ್ತಾರೆ. ನಂತರ ಈ ಕಡೆ ದಾರಿ ಮಧ್ಯೆ ತುಂಬ ಸೆಟ್ಟಲ್ಲಿ ಹೋಗ್ತಿರ್ತಾಳೆ ನೇತ್ರ. ಆ ಟೈಮಲ್ಲಿ ಒಬ್ಬ ಹುಡುಗ ಬರ್ತಾನೆ. ಹುಡುಗ ಬಂದಿದ್ದ, ಮೇಡಮ್ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ರ, ದತ್ತಾಬಾಯಿ ತಂಗಿ ಯಾರು ಗೊತ್ತಿಲ್ಲ, ಬನ್ನಿ ನಾನು ನಿಮ್ಗೆ ಒಂದು ಜಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವಳನ್ನು ಪೂಸಿ ಹೊಡೆದು ಫೈನಲಿ ತನ್ನ ಕಾರಿಗೆ ಕೂರಿಸ್ಕೊಂಡು ಹೋಗ್ತಿದ್ದಾನೆ. ಇದನ್ನು ದೃಷ್ಟಿ ಕೂಡ ಗಮನಿಸ್ತಾಳೆ. ತದನಂತರ ಆ ಒಂದು ಬೆಟ್ಟದ ಹತ್ರ ಇರೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ನೋಡಿ ಮೇಡಮ್, ನಿಮ್ಗೆ ಏನೇ ಬೇಜಾರಾಗಿದ್ರು ಇಲ್ಲಿ ಬಂದು ಇರ್ತೀವಿ, ನೋಡ್ತೀವಿ, ಬಳ್ಳಾರಿನೇ ಕಾಣಿಸುತ್ತೆ. ನಿಜವಾಗ್ಲೂ ಕೂಡ ನೀವು ಈ ರೀತಿ ಇದ್ದರೆ ಚೆನ್ನಾಗಿ ಕಾಣಿಸೋದಿಲ್ಲ, ನೀವು ನಗ್ನಗ್ತಾ ಇರಬೇಕು ಅಂತ ಹೇಳಿ ಒಂದಷ್ಟು ಜೋಕನ್ನು ಮಾಡಿ ಫೈನಲಿ ನೇತ್ರನನ್ನು ನಗಿಸ್ತಾರೆ. ಇದರಿಂದ ನೇತ್ರನೂ ಕೂಡ ಆ ಹುಡುಗನ ಬಗ್ಗೆ ಒಂದಷ್ಟು ಅಟ್ರಾಕ್ಟ್ ಕೂಡ ಆಗ್ತಾಳೆ. ಅದ್ರ ನಡುವೆ ದೃಷ್ಟಿ ಬಂದಿದ್ದೆ, ಈ ಕಡೆ ಏನು ಮಾಡ್ತಿದ್ಯಾ, ಯಾಕೆ ಇವಳನ್ನ ಕರ್ಕೊಂಡು ಬಂದೆ, ಯಾಕೆ ಮುಟ್ತಿದ್ಯಾ ಅಂತ ಹೇಳಿ ಅವ್ನ ಕೆನ್ನೆಗೆ ರಪ್ಪಂತ ಬಾರಿಸಿದಾಗ ಏನು ಮಾಡ್ತಿದ್ಯಾ ನೀನು, ನೀನು ಯಾರು ನನಗೆ ಈ ವಿಷಯಕ್ಕೆ ಬರೋದಕ್ಕೆ ಅಂತ ನೇತ್ರ ಪ್ರಶ್ನೆ ಮಾಡ್ತಿದ್ರೆ ನಾನು ನಿಮ್ಮ ಅದಕ್ಕೆ ನಿಮ್ಮ ಅಣ್ಣನ ಹೆಂಡತಿ ಅಂತ ಹೇಳ್ತಾರೆ. ಯಾರು ಹೇಳಿದ್ದು ನನ್ನ ಬ್ರೋನೇ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ತಾಳಿ ಕಟ್ಟೋದು ಮಾತ್ರಕ್ಕೆ ನಿನ್ನ ಬ್ರೋ ಹೆಂಡ್ತಿನೂ ಆಗಲ್ಲ, ನನಗೆ ಅದಕ್ಕೇನೂ ಆಗಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ನಮ್ಮ ಬ್ರೋ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ ನಿನಗೆ ಅಂದಾಗ ಏನಾಗುತ್ತೆ ನೋಡೋಣ, ಆದರೆ ಯಾವುದೇ ಕಾರಣಕ್ಕೂ ಇವನಂತೂ ಒಳ್ಳೆಯವನಲ್ಲ ನೇತ್ರಮ್ಮ, ಅವ್ನ ಮಾತಲ್ಲಿ ನನ್ಗೆ ಅನ್ನಿಸ್ತದೆ, ಅವ್ನು ನೋಡಿದ್ರೆ ಗೊತ್ತಾಗ್ತದೆ, ನಿಮ್ಮನ್ನು ಮುಟ್ಟೋಕೆ ಬಂದಾಗಲೇ ತಿಳ್ಕೊಬೇಕಿತ್ತು ನೀವು ಅಂತ ಹೇಳಿ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ನಾನಿಲ್ಲಿ ಬಿಡೋದಿಲ್ಲ ಅಂತ ಹೇಳಿ ಎಳ್ಕೊಂಡು ಮನೆ ಕಡೆ ಹೊರಟು ಬರ್ತದಾಳೆ. ತದನಂತರ ಅಲ್ಲಿ ಶಕುಂತಲಾ ಹತ್ರ ತಂಗಿ ಹೇಮ ಹೋಗಿದೆ, ಏನಕ್ಕ ಪ್ಲಾನ್ ಮಾಡಿದ್ಯಾ ನೀನು ಅಂದಾಗ ನಿನಗೆ ಯಾಕೆ ಅಂತಾರೆ. ನೀನೇ ಹೇಳ್ದೆ ಅಲ್ವಾ ಅವತ್ತು ನಾವೆಲ್ಲ ಒಂದೇ ಒಂದೇ ಕ್ಯಾಟಗರಿ, ನಮ್ಗೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಅದಕ್ಕೆ ಕೇಳ್ತಿದ್ದೀನಿ ಅಂದಾಗ, ಇಲ್ಲ ನಾನು ಇನ್ನೂ ಕೂಡ ಯಾವುದೇ ರೀತಿ ಪ್ಲ್ಯಾನನ್ನು ಮಾಡಿಲ್ಲ, ನೀನೇನಾದರೂ ಪ್ಲ್ಯಾನ್ ಮಾಡಿದರೆ ಎಕ್ಸಿಕ್ಯೂಟ್ ಮಾಡು ನೋಡೋಣ, ನಾನು ಕೂಡ ಕೂತ್ಕೊಂಡು ನೋಡ್ತೀನಿ ಅಂತ ಹೇಳಿ ಶರು ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಮನೆಗೆ ಎಳ್ಕೊಂಡು ಬರ್ತಾಳೆ ನೇತ್ರನ ಇಲ್ಲಿ ದೃಷ್ಟಿ. ಎಳ್ಕೊಂಡು ಬಂದಿದ್ದೆ ಈ ಕಡೆ ದೃಷ್ಟಿ ಮೇಲೆ ಕೋಪ ಮಾಡ್ಕೊಂಡ ನೇತ್ರ ಅಂತೂ ದತ್ತಾಬಾಯಿ ಹತ್ರ ಬಂದಿದ್ದೆ. ಬ್ರೋ, ನೀನು ಮೊದಲು ಈ ದೃಷ್ಟಿನ ಮನೆಯಿಂದ ಹೊರಗಡೆ ದಬ್ಬು, ಏನು ಅನ್ಕೊಂಡಿದ್ದಾಳೆ ಗೊತ್ತಾ, ನನ್ನನ್ನೇ ಇಟ್ಕೊಂಡು ಎಳ್ಕೊಂಡು ಬರ್ತಾಳೆ, ಇವಳು ಏನು ಮಾಡಿದ್ಲು ಅಂತ ಗೊತ್ತಾ ಅಂದಾಗ, ಏನಾಯಿತು ಚೋಟು, ಏನಾಯಿತು ಅಂತ ಹೇಳು, ಯಾಕೆ ನನ್ನ ಯಜಮಾನ್ತಿನ ಮನೆಯಿಂದ ಹೊರಗಡೆ ದಬ್ಬಬೇಕು ಅಂತ ಹೇಳಿ ದತ್ತಾಬಾಯಿ ಕೇಳ್ತಿದ್ದಾಗಲೇ ಈ ಕಡೆ ಸೈಲೆಂಟ್ ಬರ್ತಾರೆ. ಏನು ದೃಷ್ಟಿ ಇದು, ನೀನೇ ಎರಡು ಬ್ಯಾಗನ್ನು ತೊಗೊಂಡು ಬಂದಿದ್ಯಲ್ಲ ಅಂತ ಹೇಳಿ ತುಂಬ ಹುಷಾರಾಗಿ ತಗೋತಾರೆ. ತದನಂತರ ಇಲ್ಲಿ ದೃಷ್ಟಿ ನಾನು ಹೇಳ್ತೀನಿ ನೇತ್ರಮ್ಮ, ಏನಾಗುತ್ತೆ ಆಗಲಿ, ಆಮೇಲೆ ಸಾವ್ಕಾರ ಡಿಸೈಡ್ ಮಾಡ್ತಾರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅಂತ ಹೇಳಿದೆ. ಇಲ್ಲಿ ದೃಷ್ಟಿ ಅಲ್ಲಿ ನಡೆದಿರೋ ಎಲ್ಲ ಘಟನೆಗಳನ್ನ ಕೂಡ ಸವಿವರವಾಗಿ ಹೇಳ್ತಿದ್ದಾಳೆ. ತಾನು ಬರಬೇಕಿದ್ರೆ ನೇತ್ರಮ್ಮನ ಯಾವುದೋ ಒಂದು ಹುಡುಗ ಕಾರ್ನಲ್ಲಿ ಪೂಸಿ ಹೊಡೆದು ಕರ್ಕೊಂಡು ಹೋಗಿದ್ದು, ನಂತರ ಬೆಟ್ಟದ ಹತ್ರ ಕರ್ಕೊಂಡು ಹೋಗಿ ನಗ್ನಗ್ತಾ ಮಾತಾಡ್ತಾ ಆಕೆಯನ್ನು ಮುಟ್ಟೋದ್ರ ಮುಖಾಂತರ ತುಂಬ ಮಿಸ್ಬಿಹೇವ್ ಆಗಿ ನಡ್ಕೋತಿದ್ದ ಅಂತ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾಳೆ. ಇದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದಾಗೆ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ದೃಷ್ಟಿ ತಪ್ಪು ಮಾಡಿದ್ಲು ಅಂತ ಅನ್ಸುತ್ತಾ? ಖಂಡಿತ ಇಲ್ಲ. ಆಕೆ ಚೋಟು ಬದುಕನ್ನು ನಿಜವಾಗ್ಲೂ ಕೂಡ ಕಾಪಾಡಿದಾಳೆ ಅಂತ ಅನಿಸ್ಬಹುದು, ಅಥವಾ ಕೋಪಕ್ಕೆ ಅನಿಸ್ದೆ ಕೂಡ ಇರಬಹುದು. ಖಂಡಿತವಾಗ್ಲೂ ಇಲ್ಲಿ ದೃಷ್ಟಿ ಮೇಲೆ ತನ್ನ ಕುಟುಂಬವನ್ನು ಕಾಪಾಡ್ತಿರೋ ರೀತಿಗೆ ಅಭಿಮಾನ ಹುಟ್ಟಿ ಅದು ಪ್ರೀತಿ ಕಡೆ ಕೂಡ ತಿರುಗ್ಬೋದು ಅಂತ ಅನಿಸುತ್ತೆ. ಹಾಗಿದ್ರೆ ಶರು ಏನು ಮಾಡ್ಬೋದು? ಇಲ್ಲಿ ದತ್ತ ಬಾಯಿ ಮತ್ತೆ ದೃಷ್ಟಿ ವಿರುದ್ಧ ತಿರುಗಿ ಬೀಳೋ ಹಾಗೇನಾದರೂ ಕಿತಾಪತಿ ಮಾಡಿಬಿಡ್ತಾರಾ ಅಂತ ಕೂಡ ಅನಿಸುತ್ತೆ. ಫೈನಲಿ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.